ಈ ಬ್ಯಾಗ್ನಾಗ ಏನೇನು ತಂದಾರ ನಾನು ನೋಡ್ಬೇಕಿನ್ನ. ರಶ್ಮಿ, ಯವ್ವ ನೀನಾ? ಏದಿನ ಸೊಳ್ಳಂದಿತ್ತವ ಯವ್ವ. ಯಾಕವ? ಅದೆಲ್ಲ ನಿನಗೆ ಗೊತ್ತಾಗಂಗಿಲ್ಲ. ಕದ ಹಾಕಿ ಮೊದ್ಲೇಕ. ಹ್ಞೂ, ಚಿಲ್ಕ ಹಾಕಿಬಿಡು. ಯಾಕ ತಂಗಿ? ನಿನಗದು ಗೊತ್ತಾಗಂಗಿಲ್ಲ ಬೇ. ಕದ ಹಾಕಿ ಬಾ. ಯವ್ವ ಏನು ಕತಿನ ಏನ. ಹ್ಞೂ, ಹಾಕಿ ಬಂದು ನೋಡು. ಹ್ಞೂ, ಇದು ನಿಂದನ್ವ ಕ್ವಾಣಿ ಚಂದ ಐತವ. ಹೆಸರಿಗಟ ನಂದು. ಹ್ಞೂ, ನಮ್ಮ ಅತ್ತಿನೂ ಇಲ್ಲೇ ಸೆಟ್ಲ್ ಆಗ್ಯಾಳ. ನನ್ನ ಜೊತೆ ಆಕಿನೂ ಬಿದ್ಕೊಂತ. ಹಂಗತಿ ಅನ್ಬಾರ್ದ ನನ್ನ ಮಗಳ. ನಿನಗೆಲ್ಲ ಗೊತ್ತಾಗಂಗಿಲ್ಲ, ಸುಮ್ಮರು. ಚಕ್ಲಿ ಉಂಡಿ ಇಲ್ಲಿಟ್ಟಿಯಲ್ಲ? ಇವು ನಾ ತಿನ್ನಾಕ. ಅಂದ್ರ ತೆಗೆದಿಟ್ಕೊಳಕತ್ತೀಯನ? ಹ್ಞೂ, ಅವ್ರಿಗೆ ಒಂದು ಸ್ವಲ್ಪ ತೆಗೆದಿಟ್ಟಿನಿ, ನಾ ಉಳ್ಕೆ ತೊಗೊಂಬಂದೀನಿ, ನನ್ನ ತೆಜರಾಗ ಇಟ್ಕೊಂತೀನಿ. ರಶ್ಮಿ, ಹಂಗೆ ತೆಗೆದಿಟ್ಕೊಂಡು ತಿನ್ಬಾರ್ದವ, ಚಲೋ ಪದ್ಧತಿ ಅಲ್ಲದು. ಹೆಣ್ಮಕ್ಳು ಹಿಂಗೆ ಕದ್ದಿಟ್ಕೊಳೋದು, ಹಂಗೆ ತೆಗೆದಿಟ್ಕೊಂಡು ತಿನ್ನೋದು ಮಾಡಬಾರ್ದು, ಒಳ್ಳೆ ಪದ್ಧತಿ ಅಲ್ಲವ. ಇನ್ನು ನಾವು ಒಬ್ಬರಿಗೆ ಕೊಟ್ಟು ತಿನ್ಬೇಕು. ಅದು ಆಗಿನ ಕಾಲ, ಆಗಿಂದ ಈಗ ಹೇಳಕ್ ಹೋಗ್ಬೇಡ, ಸುಮ್ಮನೆ ಇರು. ಇಲ್ಲೇ ನಮ್ಮ ಸಂಕಟ ನಮಗೆ ಗೊತ್ತು. ನನಗರ ಒಂದೊಂದು ಸತಿ ಹೊಟ್ಟೆಸ್ತು ಬಿಟ್ಟಿರ್ತೈತಿ, ಮನ್ಯಾಗ ಏನೂ ಇರಂಗಿಲ್ಲ. ನಾನು ಬರೀ ಕಚ್ಕ ಮುಚ್ಕ ತಿನ್ನೋ ಆಕೆ ಏನೇನು ತಂದಿಡಂಗಿಲ್ಲ ಗೊತ್ತನ. ಮನ್ಯಾಗ ಏನಾರ ಇದ್ದು ಅಂದ್ರೆ ನಮ್ಮ ಅತ್ತಿ ಸಣ್ಣ ಹುಡುಗರ ಗತೆ ಆಚೆ ಕಿಚ್ಕ ಅಡ್ಯಾಡ್ಕೊಂತ ತಿಂದು ಖಾಲಿ ಮಾಡಿಬಿಡ್ತಾಳ. ಅವೆಲ್ಲ ನಿನಗೆ ಗೊತ್ತಾಗಂಗಿಲ್ಲ, ಸುಮ್ಮನೆ ಇರವ. ಯವ್ವ, ಒಂದ ದಿನ ನಾ ಹಿಂಗತಿ ಮಾಡ್ಲಿಲ್ಲವ. ಹಾ, ಅಂದಲ್ಲೇ ಹಿಂಗತಿ ಎದಿ. ನಾ ಒಂದ ದಿನ ಇಂಥದ್ದು ಮಾಡ್ದೆ ಕೆಲವ, ಆದರೂ ಹಿಂಗತಿ ಮಾಡೋದು ಚಂದಲ್ಲವ ಗಂಡನ ಮನ್ಯಾಗ. ನಿಮ್ಮ ಅತ್ತಿಯರಿಗೆ ಗೊತ್ತಾತಂದ್ರ ನಿನ್ನ ಬಗ್ಗೆ ಏನು ತಿಳ್ಕೊಳಕಿಲ್ಲ. ಅಯ್ಯ, ಎಷ್ಟು ಸಣ್ಣ ಮನಸ್ಸಿಂದ ಐತೆ ಯವ್ವ ಹುಡುಗಿದು, ತೀರ ಚಕ್ಲಿ ಉಂಡಿ ತೆಗೆದಿಟ್ಕೊಂಡು ತಿಂತತೆ ಅನ್ನಂಗಿಲ್ಲ ಯವ್ವ. ನಿನ್ನಂಗಿದ್ರ ಮುಗಿದು ಹೋತ, ಸುಮ್ಮಿರ. ಹಾಲನ್ನ ಏ ಎಂಥದ್ದು ಹೇಳ್ಕೊಡಕ್ ಬಂದ ನೋಡು. ಅಲ್ಲನ ಬ್ಯಾರೆದೇನಾರ ಮಾತಾಡೋದು ಬಿಟ್ಟು ಸುಮ್ಮನೆ. ಚೀಲದಾಗ ಬಳಿ ಅದನ್ನೇನ ಕೊಟ್ಟಾಳ ನೋಡ್ರಿ ಆಕಿ ನಮ್ಮ ಪಾರವ, ನಿನಗಂತೇಳಿ ಬಳಿ ಪಳಿ ಎಲ್ಲ ತೊಗೊಂಬಂದ ಮನೆ ಬನಶಂಕರಿ ಜಾತ್ರೆಯಾಗ. ಪಾರವನು ಹೋಗಿದ್ಲಾ ಯವ್ವ ಬನಶಂಕರಿ ಜಾತ್ರೆಗೆ? ಹಂಗ ನಿಮ್ಮ ತಂಗಿ ಚೈತ್ರವನು ಹೋಗಿದ್ಲಾ, ಹಾಕಿ ಹಾಕಿ ಕೂಡೆ ತೊಗೊಂಬಂದಾರ ನೋಡು ನಿನಗಂತೇಳಿ. ಏನು ದೊಡ್ಡಗದ ತಂದಾರ ಅವ, 10-20 ರೂಪಾಯಿ ತೊಗೊಂಬಂದಾರ, ನೀ ಅದನ್ನ ದೊಡ್ಡ ಸ್ಥಾನ ಮಾಡಿ ಹೇಳಾಕತ್ತಿ. ಮತ್ತೆ ಇನ್ನೀ ಎಂತ ತರ್ಬೇಕೇವ? ಮತ್ತು ಬಳಿ ಪಳಿ ಮತ್ತು ಜಾತ್ರೆಗೆ ಏನು ಸಿಕ್ಕೈತಿ ಅದನ್ನ ತೊಗೊಂಬಂದಾರ. ಏನು ಅವ್ರ ಕಡೆ ಏನು ಸಾವಿರ ಸಾವಿರ ಗಂಟ್ಲೆ ಏನು ರೊಕ್ಕ ಯವ್ವ? ನಾವು ಕೊಟ್ಟಾಗಲ್ಲ ಅವು ತರೋದು. ಪಾಪ ತಮಗಂತೇಳಿ ಏನು ಭಾಳ ತಂದಿಲ್ಲ. ನೀ ಗಂಡನ ಮನೆಗೆ ಇರ್ತಿ ಅಂತ ಇಷ್ಟ ಕಂಡ ತೊಗೊಂಬಂದತಿ ಪಾರವಂಕ್ರು, ತನಗಂತ ಏನೂ ತಂದಿಲ್ಲ. ಬರೀ ಚೈತ್ರವಾಗ ನಿನಗೆ ತೊಗೊಂಬಂದ ನೋಡಿ ಇವನ ಬವ್ವ ಪವ್ವ ಕಿಲಿಪು ಇವು ಬಳಿನ.
ತ್ಯಾಗಮಯಿ ಅಂತ ತೋರಿಸ್ಕೋಬೇಕಲ್ಲ, ಅದಕ್ಕೆ ತಂದಾಳ. ಇವು ಶಂಕರಿ ಜಾತ್ರೆಯಾಗ 20 ರೂಪಾಯಿ ಡಿಸೈನು. ಅಂತ ಬಳಿ ತಂದು ಪಾರವ್ವ ಗ್ರೇಟ್ ಅಂತ ಅನ್ನಿಸ್ಕೋಬೇಕಲ್ಲ ಅಕ್ಕಿ. ನೀ ಏನ್ ತಂದ್ರು ಸಮಾಧಾನ ಮಾಡ್ಕೊಳಕ್ಕೆ ಎಲ್ಲಿ ತಗೋರವ. ಅದ್ರಾಗ ಸೀರೆ ಐತಿ ನೋಡ್ತಂಗಿ, ತಗೋ. ಸೀರೆ ಅದೇ ನನಗ? ಏನು ಒಂದು 2000 ರೂಪಾಯಿ ಕೊಟ್ಟು ಸೀರೆ ತಂದಾರಂಗ ಮಾತಾಡ್ತಾಳ. ಇದು ಪಾರಕ್ಕ ತಂದಿದ್ದ ಸೀರೆ ನನಗೆ ಗೊತ್ತೈತಿ. ಯವ ನಮ್ಮ ಕೈಯಾಗ ರೊಕ್ಕ ಇದ್ದಿದ್ದಿಲ್ಲ, ಸುಮ್ಮನೆ ಬರೀ ಕೈಲಿ ಹೋಗಿರೇನ ಅಂತೆ ಪಾರೋ ಕೊಟ್ಟು ಕಳ್ಸಾಳ ಯವ. ತನಗೆ ಇಷ್ಟ ಇರಕ್ಕಿಲ್ಲ ಅಂದಲ್ಲೇನ ನನಗೆ ಕೊಟ್ಟು ಕಳ್ಸ. ಇಂಥ ಕಾಟನ್ ಸೀರೆ ಯಾರು ಉಡ್ತಾರ? ಭಾಳ ತಗೊಂಡೋಗು, ನನಗೆ ಬೇಕಾಗಿಲ್ಲ. ರಶ್ಮಿ, ಹಿಂಗೆ ಯಾಕದೀಯ ಯವ್ವ ನೀನು? ಇಂಥ ಬುದ್ಧಿ ಬಿಟ್ಟು ಬಿಡು ಇನ್ನ. ಅಲ್ಲ, ಇನ್ನು ಸಣ್ಣಕ್ಕೆಲ್ಲ ಮನಿ ಹೊತ್ತು ಬಾಳೆ ಮಾಡಕತ್ತಿ, ಹಂಗೆಲ್ಲ ಮಾಡಬಾರ್ದು ತಂಗಿ. ನಮ್ಮ ಅತ್ತೆ ಆಗಿಲ್ಲ ಏನ ಪುಂಗಿ ಓದಿದ್ಲು, ನನ್ನ ಬಗ್ಗೆ ಕಂಪ್ಲೇಂಟ್ ಹೇಳಿದ್ಲು, ಈಗ ಅದನ್ನ ಮಾತಾಡಕ್ ಬಂದಿ ಹೋದಿಲ್ಲ ನೋಡ್ಯವ. ಆಕೆ ನಮ್ಮ ಅತ್ತೆ ಹಗರ ಇಲ್ಲ, ಕೆಟ್ಟ ನಾಟಂಕಿ ಅದಾಳ ಆಕಿ, ಕೆಟ್ಟ ತಾರ ತಿಗಡಿ ಅದಾಳ ಆಕಿ. ನಿಮ್ಮ ಮುಂದೆ ಹೌದು ಹೌದು ಅನ್ನಿಸ್ಕೋಬೇಕಲ್ಲ, ಅದಕ್ಕೆ ನಿಮ್ಮ ಮುಂದೆ ಅಷ್ಟು ಚಂದ ಮಾತಾಡಿಲ್ಲ ನೋಡು. ಅದು ಏನಾರ ಯಾಕಿರೋಲ್ಲಕ್ಕವ, ನಿಂದು ನೀನು ಚಂದಗ ನಿನ್ನ ಕೆಲಸ ಆತು, ನೀನಾತು ಚಂದಗ ಇದ್ದು ಬಿಡು. ಇನ್ನೊಬ್ರ ಕೈಲಿ ಅನ್ಸ್ಕೊಳೋದು ಯಾಕೆ ಬೇಕು ನನ್ನ ಮಗಳ? ಮನ್ಯಾಗ ದಗದ ಮಾಡ್ಬೇಕವ. ಮತ್ತು ಗಂಡನ ಮನೆಯವ್ರು ಯಾಕೆ ಕೇಳ್ತಾರ ನನ್ನ ಮಗಳ? ನಮ್ಮತ್ತಿ ಹೇಳಿಲ್ಲನ ದಗದ ಮಾಡಂಗಿಲ್ಲ ಅಂತೇಳಿ ನನಗೆ ಗೊತ್ತೈತಿ, ಎಲ್ಲ ದಗದ ಮಾಡ್ತೀನಿ, ಮಾಡಂಗೇ ಇಲ್ಲ ಅಂತಾಳ. ಬರೀ ಆಕಿ ಸುನಂದಕ್ಕನ್ನ ಮೆರೆಸ್ತಾರ ನೋಡಿ ಮನ್ಯಾಗ. ನೋಡು ರಶ್ಮಿ, ಯಾವುದು ಚಂದ ಇರುತ್ತ, ಯಾರ ವ್ಯಕ್ತಿತ್ವ ಒಳ್ಳೇದಿರುತ್ತ ಅವ್ರದ ಹೊಗಳ್ತಾರವ. ಯಾರು ಒಬ್ಬರ ಕಷ್ಟಕ್ಕೆ ಸ್ಪಂದಿಸ್ತಾರ, ಯಾರಿಗೆ ಸಹಾಯ ಮಾಡ್ತಿರ್ತಾರ ಅವ್ರನ್ನ ಹೊಗಳ್ತಾರ. ನೀನು ಸುನಂದವನಂಗಾಗ, ನಿಮ್ಮ ಅತ್ತಿ ನಿನ್ನ ಯಾಕೆ ಹೊಗಳಂಗಿಲ್ಲ ನೋಡುನು. ತವ್ರ ಮನ್ಯಾಗ ಹೆಂಗಿದ್ರು ನಡಿತೈತ್ವ, ಅಲ್ಲೇ ನಮ್ಮವ್ರು ಇರ್ತಾರ, ನಿನ್ನ ಒಡ ಹುಟ್ಟಿದವ್ರು ಇರ್ತಾರ, ನಾವ್ ಇರ್ತೀವಿ, ನಾವ್ ಹೆಂಗ ಸಹಿಸ್ಕೊಂತೀವಿ? ಗಂಡನ ಮನೆಯವ್ರು ಯಾಕೆ ಸಹಿಸ್ಕೊಂತಾರವ? ಒಂದ್ ಮನೆಗೆ ನಮ್ಮನ್ನ ಕೊಟ್ಟಿರ್ತಾರಂದ್ರ ಆ ಮನೆ ರೀತಿ ರಿವಾಜ ಹೆಂಗಿರ್ತತಿ ಅದ್ರ ತಕ್ಕಂತೆ ಹೊಂದ್ಕೊಂಡು ಹೋಗ್ಬೇಕು ರಶ್ಮಿ. ನೀನೇನು ಯಾಕೆ ಹೋಗ್ಬೇಡ, ಎಲ್ಲ ಮಾಡಿರ್ತೀನಿ, ಆದ್ರೂ ಮಾಡೇ ಇಲ್ಲ ಅಂತ ಬರೀ ಕೊಂಕ್ ಮಾತಾಡ್ತಾಳ ಆಕಿ. ಏಟ್ ಮಾಡಿದ್ರು ಹಂಗ ಮಾಡೇ ಇಲ್ಲ ಅನ್ನೋದು. ಒಂದ್ ದಗದ ಮಾಡಿ ಕುಂತಿರ್ತೀನಿಲ್ಲ, ಮುಗಿದು ಹೋತ, ಒಂದೀಟ್ ಕುಂದ್ರು ಹಂಗಿಲ್ಲ, ಆಲೆ ಬಂದು ಇನ್ನೊಂದ್ ದಗದ ಹಚ್ಚಿ ಬಿಡ್ತಾಳ. ಏಟಂತ ಮಾಡುನು? ಏನ್ ನನಗೂ ಆಸರ ಬೇಸರ ಇರಂಗಿಲ್ಲ ಏನ? ನೋಡುವ, ನೀ ದೇವ್ರ ಸರಿಯಾಗಿ ಮಾಡು. ಒಂದಿಲ್ಲ ಒಂದಿನ ನಿನಗೂ ಕಿಮ್ಮತ್ತು ಬಂದ ಬರ್ತತಿ. ಮಂದಿ ನೋಡ್ಲಿ ಅಂತೇಳಿ ಯಾವುದೇ ಕೆಲಸ ಮಾಡಬಾರ್ದು. ನಿನಗೇನೋ ಜವಾಬ್ದಾರಿ ಹೊರಿಸಿರ್ತಾರ, ಅದನ್ನ ನೆಟ್ಟುಪುಟ್ಟಗ ಮಾಡ್ಕೊಂಡು ಹೋಗು.
ತವ್ರ ಮನ್ಯಾಗ ಪಾರವನ್ ಕೂಡ ಆ ಚೈತ್ರವನ್ ಕೂಡ ಜಗಳ ಮಾಡ್ದಂಗ ಅಲ್ಲ ಜೀವನ. ಇಲ್ಲೇ ಹೆಂಗಿರ್ಬೇಕು ಹಂಗತಿ ಇರ್ಬೇಕವ. ನೋಡುವ, ನಿಮ್ಮ ಮನ್ಯಾಗ ನೀ ಯಾಕೆ ಹೊಂದ್ಕೊಂಡು ಹೋಕ್ಕಳ? ಪಾರವ್ ಹೊಂದ್ಕೊಂಡು ಹೋಗಿದ್ಲು, ಚೈತ್ರ ಹೊಂದ್ಕೊಂಡು ಹೋಗಿದ್ಲು, ನೀವು ಅವ್ರು ಕುಸ್ತಿ ಹಿಡಿತಿದ್ರಿ, ಅದು ಎಟ್ಟ ಮಾಡಿದ್ರು ಕಳ್ಳು ಬಳ್ಳಿ. ಇವ್ರು ಯಾಕೆ ಸಹಿಸ್ಕೊಂತಾರ? ಒಂದಿಷ್ಟು ದಿನ ನೋಡ್ತಾರ, ಹಿಂದೆಗಡೆ ಚೀತು ಚೀತು ಅನ್ನಕ್ ನಿಂದಿರ್ತಾರ. ಇನ್ನೊಂದು ಮಾತು ರಶ್ಮಿ, ಆಜು ಬಾಜು ಅವ್ರು ಕೂಡ ಏಟು ಆಟ ಚಂದ, ನಮ್ಮ ಮನೆ ಗುಟ್ಟು ಬಿಟ್ಟು ಕೊಡಬಾರ್ದು.
ಯವ್ವ ದೌಡಾಕೆ ಅದನ್ನು ಹೇಳಿಲ್ಲ ನಮ್ಮ ಅತ್ತಿ ನೀನು ಮುಂದ.
ಏನು ನನಗಂಕರು ಏನು ಹೇಳಿಲ್ಲಕಿ.
ನಂಗೆ ಗೊತ್ತೈತಾ, ನಮ್ಮ ಅತ್ತಿ ಮಾತಿ ಮಳ್ಳಾಗಿ ನೀನು.
ರಶ್ಮಿ, ನಿಮ್ಮ ಅತ್ತಿ ನನಗೇನು ಹೇಳಿಲ್ಲ ನೋಡುವ. ಮಂದಿ ಹೆಂಗಿರ್ತಾರೋ ಏನೋ ಹೇಳಕ್ ಆಗಂಗಿಲ್ಲ ನೋಡು. ನಿಂದು ತಂದು ನಿಮ್ಮ ಅತ್ತಿ ಮುಂದೆ ಹೇಳ್ತಾರ, ನಿಮ್ಮ ಅತ್ತಿದು ತಗೊಂಡೋಗಿ ನಿನ್ನ ಮುಂದೆ ಹೇಳ್ತಾರ, ಹಿಂಗತಿ ಜಗಳ ಹಚ್ಚಿರ್ತಾರ ನೋಡು. ನಮ್ಮ ಮನೆ ವಿಷಯ ನಮ್ಮಲ್ಲೇ ಇರ್ಬೇಕು, ಮೂರನೇದವ್ರಿಗೆ ಹೇಳಬಾರ್ದು.
ಅಲ್ಲಿದ್ದ ಇಲ್ಲಿ ಖರ್ಚು ಮಾಡ್ಕೊಂಡು ನಮ್ಮ ಅತ್ತಿ ಹೇಳ್ದಂಗ ಕೇಳಿಸ್ಕೊಂಡು ಬೈಯಾಕಂತ ಬಂದಿ ಏನ್ ಬೇಯವ ನೀನು? ನಾನು ಹೆಂಗದೀನಿ ಗಂಡನ ಮನ್ಯಾಗಂತೆ ಒಂದೀಟ್ ಕೇಳವಲ್ಲಿ.
ನೋಡಿದ್ರೆ ಗೊತ್ತಾಗುತ್ತಲ್ಲ ಇವು, ಇನ್ನೇನು ಕೇಳಾಕ ಏನೈತಿ? ಹಾ, ಗಂಡನ ಮನ್ಯಾಗ ಒಂದು ಮಾತು ಬರ್ತಿರ್ತತಿ ಹೊಕ್ಕಿರ್ತತಿ, ಸಂಭಾಸ್ ಒಂದು ಹೋಗ್ಬೇಕು. ತಾದವ ಬಾತನ ನನ್ನ ಮಗಳ.
ರೊಕ್ಕ ಕೊಟ್ರೇನ್ ಬಿ? ಅಲ್ಬಿ ಅವ, ನಾ ಇದ್ದಾಗ ಕೊಡ್ಬೇಕಿಲ್ಲ, ನಾ ಇಲ್ಲಾರ್ದ ಕೊಡುದನ? ಎಲ್ಲ ನಿಮ್ಗೆ ಹೇಳುದನ?
ಅಯ್ಯ, ಅದ್ರಾಗ ಏನೈತಿ, ಕೊಡೋದಿತ್ತು ಕೊಟ್ಟು ಬಿಟ್ಟತಿ. ನೀ ಇದ್ದಾಗ ಕೊಟ್ರೇನು, ಇಲ್ಲಾರ್ದ ಕೊಟ್ರೇನು?
ಯಾವೇ ನೀವು ಇನ್ನೊಂದಿಷ್ಟು ರೊಕ್ಕ ಸಜ್ಜು ಮಾಡ್ಕೊಡ್ರಿ ನಮ್ಮ ಅತ್ತಿಗೆ. ಈಗ ನೋಡುಗ ಹೊಲ ಹಿಡ್ಯಾಕತ್ತಾರ, ಆಕೆ ಸುನಂದಕ್ಕಾರ ಅಪ್ಪ ಅಮ್ಮ ಮೊನ್ನೆ ಅವರು ರೊಕ್ಕ ಕೊಡ್ತೀನಿ ಅಂತ ಯಾರ, ನೀವು ಒಂದಿಷ್ಟು ಕೊಡ್ರಿ, ಇಲ್ಲೇ ನಮ್ಗೆ ಸುಮಾರು ಆಕತಿ.
ಅದು ಮ್ಯಾಗ ಇಟ್ಕೊಂಡೀನಿ. ಅದ್ರಾಗ ಅರಿವಿ ಪರಿವಿ ಇರ್ಬೇಕು. ಇದ್ರಾಗ ಏನೇನು ತಂದ ಅಂತಡಿ ನೋಡ್ತೀನಿ. ಈ ಚಕ್ಲಿ ಮಾಡ್ಕೊಂಬಂದಾಳ ಒಂದು ಪ್ಯಾಕೆಟು, ಎರಡು ಪ್ಯಾಕೆಟ್ ಇದ್ದಂಗೆ ಅದಾವ.
ನಿಮ್ಗೆ ಎಷ್ಟು ನೀಗ್ತೈತಿ ಅಷ್ಟು ಸಜ್ಜು ಮಾಡ್ಕೊಡ್ರಿ.
ಒಂದು ಪ್ಯಾಕೆಟು ನನ್ನ ಟೀಚರ್ಯಾಗ ಇಟ್ಕೊಂತೀನಿ, ಒಂದು ಪ್ಯಾಕೆಟ್ ಆಡ್ತೀನಿ.
ನೋಡುವ, ಆಕಿ ಒಬ್ಬಾಕೆ ಮಗಳದಾಳ. ಆಕಿದೊಂದು ನಡೀತೈತಿ. ನನಗ ನೀವು ಮೂರು ಮಂದಿ ಹೆಣ್ಮಕ್ಳದಿರಿ, ಒಬ್ಬ ಗಂಡ ಮಗ ಅದಾನ.
ಎರಡು ಪ್ಯಾಕೆಟ್ ಉಂಡಿ ಮಾಡ್ಕೊಂಬಂದಾನ ಅಂದಿದ್ದೆ ನಾನು.
ನಮಗ ಆಕಿಗತೆ ಮಾಡಕ್ ಬರಂಗಿಲ್ಲವ.
ನಮ್ಮ ಪಾರೋಕ್ ಶಾಣೆಕ್ ನೋಡು, ಪ್ಯಾಕೆಟ್ ಮಾಡಿ ಎಷ್ಟು ಚಂದ ಇಟ್ಟ.
ನೋಡಿಲ್ಲ, ಇದ 50,000 ರೂಪಾಯಿ ಕೊಡ್ಬೇಕಾದ್ರ ಪಾರವನ್ ಕೊಳ್ಳಾಗಿನ ಚೈನ ಒತ್ತಿ ಇಟ್ಟು ರೊಕ್ಕ ತಂದು ಕೊಟ್ಟಿವು.
ಮತ್ತು ನಾನು ಇವನು ಹರಿದು ಹಾಕೋದು ತಪ್ಪಿ.
ಅಂತಾದ್ರಾಗ ಹೊಲ ಹಿಡೀರಿ ಅಂತೇಳಿ ನಾವೆಲ್ಲಿದ್ದ ಕೊಡು ನೀವ ರೊಕ್ಕನ.
ಈ ಬೀಜ ಉಂಡಿ ತೋರ್ಸಂಗೇನೇ ಇಲ್ಲ, ಸುಮ್ಮನೆ ತೆಗೆದು ಇಟ್ಟು ಬಿಡ್ತೀನಿ.
ನಮ್ದು ಪರಿಸ್ಥಿತಿ ಅರ್ಥ ಮಾಡ್ಕೋ ರಶ್ಮಿ. ಈಗ ನಿಮ್ ನೆಗೆನ ಏನ್ ಮಾಡ್ತಾಳ, ನೀನು ಅದನ್ನ ಮಾಡ್ಕೊಂತ ಕುಂತ್ರ ಆಗತ್ತನ?
ಹಂಗೆ ಚಕ್ಲಿ ಒಂದು ಪ್ಯಾಕೆಟ್ ಬೀಜ ಉಂಡಿ ತೆಗೆದಿಟ್ಕೊಂಡ್ಬಿಡ್ತೀನಿ.
ಆಕಿದ ಬೇರೆ, ನಿಂದ ಬೇರೆವ.
ಈಗ ಒಟ್ನ್ಯಾಗ ನೀವು ಕೊಡಂಗಿಲ್ಲ ಹೌದಿಲ್ಲ?
ಒಂದಿಷ್ಟು ಹಿಟ್ಟು, ಒಂದಿಷ್ಟು ರವಾದ ಉಂಡಿ, ಶೇಂಗಾ ಹೋಳ್ಗಿನೂ ಜಗ್ಗ ಮಾಡ್ಕೊಂಡು ಒಂದು ಅರ್ಧ ತೆಗೆದಿಟ್ಕೊಂಡ್ಬಿಡ್ತೀನಿ.
ಕರೆ ಅಂದ್ರ ಇಂಥಾರ ಹೊಟ್ಯಾಗ ಹೊಟ್ಟೆ ಹುಟ್ಟಬಾರ್ದವ್ವ.
ಒಂದೊಂದು ಸತಿ ನನಗೆ ಹೊಟ್ಟೆ ಆ ನಮೂನಿ ಹಸ್ತಿರ್ತತಿ.
ಒಬ್ಬಕ್ಕೆ ಮಗಳಾಗಿ ಹುಟ್ಟಿದ್ರೆ ಎಷ್ಟೋ ಚಲೋ ಇರ್ತಿತ್ತು. ಹುಯ್ಯಿನ ಹೊಡೆದು ಹಿಂಗ ನೋಡ ಆಗೋದು.
ತಿನ್ನಕ್ಕೆ ಏನೂ ಇರಂಗಿನೇ ಇಲ್ಲ.
ನಾವಂಕ್ರು ದಡ್ರಿದ್ದೀವ, ಹುಯ್ಯಿನ ಹೊಡೆದಿವಿ.
ಈ ಇಷ್ಟ ಇಲ್ಲಿರೋಲ್ವಕ ಉಳ್ಕೆದ್ದು ತಗೊಂಡು ಫ್ರಿಜ್ನಾಗ ಇಟ್ಬಿಡ್ತೀನಿ, ತೊಗೊಂಡು ಹೋಗ್ತೀನಿ.
ನೀ ಶಾನಿಗಿದೆಯಲ್ಲಿವ, ನೀ ಹೊಡಿ ಒಂದಾಡಿ. ಮಾತಾಡ್ಬೇಕಾದ್ರೆ ಏನ್ ಮಾತಾಡ್ತೀನಿ ಅನ್ನೋದು ಕಬರ್ ಇಟ್ಕೋ.
ಈಗ ಇಲ್ಲ, ನಮ್ಮ ಅತ್ತಿ ಮಾತಾಡ್ಕೊಂತ ಕುಂತಾಳ.
ನೋಡಿಲೆ, ತವ್ರ ಮನಿ ಪರಿಸ್ಥಿತಿನೂ ಅರ್ಥ ಮಾಡ್ಕೋಬೇಕು, ಗಂಡನ ಮನಿ ಪರಿಸ್ಥಿತಿನೂ ಅರ್ಥ ಮಾಡ್ಕೋಬೇಕು.
ಆಕಿ ಒಳಗೆ ಬರೋರೊಳಗೆ ಎತ್ತಿಟ್ಟು ಬಿಡ್ತೀನಿ.
ಹೆಣ್ಮಕ್ಳಿಗೆ ಆ ಮೇಲ್ ವಿಚಾರ ಇರ್ಬೇಕು, ತಿಳುವಳಿಕೆ ಇರ್ಬೇಕು.
ಬುತ್ತಿ ಎಲ್ಲಿಟ್ಟ ಏನ ಏನು ಆ ಚೀಲದಾಗಿಟ್ಟ ಏನು ನಮ್ಮವ್ವ?
ಇನ್ನಾರ ಕಲ್ಕೊ ಇದನ್ನ.
ಎಲ್ಲಾರು ಬುದ್ಧಿವಾದ ಹೇಳೋರಾದ್ರು, ಆದ್ರೆ ನನ್ನ ಸಂಕಟ ಯಾರು ಕೇಳೋರಿಲ್ಲ.
ಕರ್ಚಿಕಾಯಿ ಮಾಡ್ಕೊಂಬ ಅಂದಿದ್ಯಾ? ತಡಿ, ತಳಗಿಟ್ಟ ಏನು ಬಾಸ್ಕೆಟ್ನ್ಯಾಗ?
ಯಾವ 2 ದಿನ ನಾನು ನಿನ್ನ ಕೂಡ ಬರ್ತೀನಿ.
ಹ್ಞೂ, ಇಲ್ಲದಾವ ಅಲ್ಲನ?
ನನಗಿಲ್ಲಿ ಇದ್ದಿದ್ದಿದ್ದು ಬ್ಯಾಸರ ಆಗೈತಿ.
ಯವ್ವ, ಕರ್ಚಿಕಾಯಿ ಎಷ್ಟು ಕೊಂದ ಮಾಡ್ಕೊಂಬಂದಾಳ ನಮ್ಮವ್ವ.
ನಾನು ಅದನ್ನ ಅಂದೆ ನಿಮ್ಮ ಅತ್ತಿಗೆ, ಅವರು ಇಲ್ರಿ ಕಳ್ಸಂಗಿಲ್ಲ ಅಂತಂದ್ರವ.
ಈ ಕರ್ಚಿಕಾಯಿನ ತಗದು ಬಿಡ್ತೀನಿ ಸುಮ್ಮನೆ.
ನಾವು ಕರ್ಕೊಂಡು ಹೋಗ್ತೀವಿ ಅಂತೇಳಿ ನಿಮಗೆ ತಾಕೀತು ಮಾಡಕ್ ಆಗಂಗಿಲ್ಲನೇ?
ನಾಮಕೆ ವಸ್ತು ಒಂದು ಎಂಟತ್ತು ಎಂಟತ್ತು ಅಷ್ಟೇ ಇಡ್ತೀನಿ. ಹ್ಞೂ, ಕಡೆಗಿಟ್ರ ಒಟ್ರು ತಿಂತಾರೆ.
ಅದು ಹೆಂಗವ, ಅವ್ರು ಕಳ್ಸಿದ್ರಲ್ಲ, ಈಗ ಅವ್ರ ಮನೆ ಒಡವಿ ನೀನು.
ಹಾಂ, ಅಲ್ಲನ?
ಅವ್ರು ಕಳ್ಸಿದ್ರ ನೀ ಬರ್ಬೇಕು, ಅವ್ರು ಕಳ್ಸ್ಲಾರ್ದ ನಾ ಕರ್ಕೊಂಡು ಹೋಗ್ತೀನಿ ಅಂತ ಜಗಳ ಮಾಡಿ ಕರ್ಕೊಂಡು ಹೋದಲ್ಲಿ ಏನೈತಿ?
ಯಾವಾಗಾರು ಒಮ್ಮೆ ಹೊಟ್ಟೆ ಹಸ್ತಿರ್ತತಿ, ಏನೂ ಇರಂಗೇ ಇಲ್ಲ ಮನ್ಯಾಗ. ನನ್ನ ಗಂಡ ಇದ್ದಾಗ ಸೇವ್ ತರ್ತಿದ್ದ, ಬಿಸ್ಕಿಟ್ ತರ್ತಿದ್ದ, ಬ್ರೆಡ್ ತರ್ತಿದ್ದ.
ಒಟ್ಟು ನಾ ಹೇಳ್ತೀನಿ ನೋಡಿ ನನ್ನ ಮಗಳ, ಹೊಂದ್ಕೊಂಡು ಹೋಗು.
ಇವ್ರು ಏನು ತರಂಗೇನೇ ಇಲ್ಲ.
ಈ ಒಣ ಶತಮತಿ ಜಂಬ ಅದನ್ನು ಬಿಟ್ಟು ಬಿಡು. ಪಾರವರ್ ಕೂಡ ಮಾಡ್ತಿದ್ದಲ್ಲ ಹಂಗತಿ ಮಾಡಕ್ ಹೋಗ್ಬೇಡ ಇಲ್ಲಿ.
ನನಗರ ಆಗಾಗ.